ಗೃಹ ಸಚಿವರಾದಂತ ಅಮಿತ್ ಶಾ ರವರು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಲೋಕಸಭೆಯಲ್ಲಿ ಒಂದು ಅವಮಾನಕರವಾದಂತ ಹೇಳಿಕೆಯನ್ನ ಕೊಟ್ಟು ಎಲ್ಲ ನಮ್ಮ ಇಡೀ ರಾಷ್ಟ್ರದ ಘನತೆಗೆ ಕುಂದು ತಂದಿದ್ದಾರೆ. ಅಂತ ಅಮಿತ್ ಶಾ ಅವರನ್ನ ಕೇಂದ್ರ ಗೃಹ ಸಚಿವರ ಸ್ಥಾನದಿಂದ ಪ್ರಧಾನಮಂತ್ರಿ ಮೋದಿ ಅವರು ಅವರನ್ನು ವಜಾ ಮಾಡಬೇಕಂತೇಳಿ ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸಂವಿಧಾನದ ಅಭಿಮಾನಿಗಳಲ್ಲಿ ಎಲ್ಲರೂ ಒಕ್ಕೊರಲಿನಿಂದ ಇವತ್ತಿನ ದಿವಸ ಮನವಿ ಮಾಡ್ತಾ ಇದ್ದೇವೆ.
ಅಂಬೇಡ್ಕರ್ ಸಾಹೇಬರ ಒಂದು ಏನು ಬಗ್ಗೆ ಒಂದು ಅಹಿತಕರ ಮಾತು ಮಾತಾಡಿದ್ರು. ಆ ಮಾತಿನ ಬಗ್ಗೆ ದೇಶಾದ್ಯಂತ ಪ್ರತಿಭಟನೆ ನಡೀತೈತಿ. ಈಗ ಬಿಜೆಪಿ ಅವರಿಗೆ ನಾವು ಏನ್ ಮಾಡಕತ್ತೆ ಅನ್ನೋ ಖಬರ ಇಲ್ಲ. ಅವರು ಮೊದಲ ಈಗ ಅಂಬೇಡ್ಕರ್ ಸಂವಿಧಾನ ತಿರುಚಿ ತಮ್ಮದೇ ಹೊಸದಾದ ಒಂದು RSS ಸಂವಿಧಾನ ಒಂದು ಹೊಸ ಸೃಷ್ಟಿ ಮಾಡ್ಬೇಕಂತ ಅವ್ರ ಮನಸ್ಸಿನಾಗ ಐತಿ. ಅದಕ್ಕ ನಾವೆಲ್ಲರೂ ನಾವು ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ನಾವು ಇವತ್ತ ಪಾರ್ಲಿಮೆಂಟ್ ನಿಂತೇವಿ, ವಿಧಾನಸಭಾದಾಗ ನಿಂತೇವೆ ಅನ್ನೋ ಖಬರ ಅವ್ರಿಗಿಲ್ಲ. ಇವತ್ತು ನಮಗೆ ಅಧಿಕಾರ ಸಿಕ್ಕತ್ತಂದ್ರ ಯಾವ ಸಂವಿಧಾನದ ಮ್ಯಾಗ ನಾವಲ್ಲಿ ಹುದ್ದೆದಾಗ ಅದನ್ನು ಖಬರ ಅಮಿತ್ ಶಾ ಆಗಿಲ್ಲ.
ನಾವು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಮಿತ್ ಶಾ ಅವರೇನು ಅವಮಾನ ಮಾಡಿದಾರಲ್ಲ, ಅದ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿದ್ದು ಎಲ್ಲರಿಗಾಗಿ, ಕೇವಲ ಒಂದು ಜಾತಿಗೆ ಸೀಮಿತ ಅಲ್ಲ ಅವರು. ಇವತ್ತು ಅಮಿತ್ ಶಾ ಅಂತ ಅಪ್ರಬುದ್ಧ ರಾಜಕಾರಣಿ ಅವನು, ಅಂಥವ್ರನ್ನೆಲ್ಲ ಈಗ ಒಂದು ಅಂತ ಉನ್ನತ ಸ್ಥಾನದಲ್ಲಿ ಕೂರಿಸ್ಬಿಟ್ಟು ನೀವು ಇಂಥದೆಲ್ಲ ಈಗ ಹೇಳಿಕೆ ಕೊಟ್ಟಾಗ ಅದನ್ನೆಲ್ಲ ನೀವು ಇನ್ನೂ they are sustaining it and they are pretending to be nothing has happened.
ಏನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ ಗೃಹ ಕೇಂದ್ರ ಸಚಿವರಾದಂತ ಅಮಿತ್ ಶಾ ಅವರ ವಿರುದ್ಧ ಏನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿದ್ದ ಎಲ್ಲರೂ ಬಹಳ ಅಭಿಮಾನದಿಂದ ಇವತ್ತೇನು ಈ ಒಂದು ಹೋರಾಟಕ್ಕೆ ಬಂದಿದ್ದಾರಲ್ಲ, ತಮಗೆ ಮೊದಲನೇದಾಗಿ ದುರುದ್ದೇಶ ದುಷ್ಟ ಬುದ್ಧಿ ಇಟ್ಕೊಂಡಂತ ಕೇಂದ್ರ ಸಚಿವರಿಗೆ ಅವರು ಹೇಳಿಕೆ ಕೊಟ್ಟ ಮರುಕ್ಷಣವೇ ಈ ಕೇಂದ್ರ ಸರ್ಕಾರದ ಮೋದಿ ಸರ್ಕಾರ ಅವ್ರಿಗೇನೈತಿ ಕೇಂದ್ರ ಒಂದು ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕಿತ್ತ. ಯಾಕಂತಂದ್ರ ಅವ್ರು ಕೊಟ್ಟಂತ ಸಂವಿಧಾನದ ಭಿಕ್ಷೆ ಅಡಿ ಒಳಗ ಅವ್ರು ಸಂಸದರಾಗ್ಯಾರ, ಅವ್ರು ಸಚಿವರಾಗ್ಯಾರ ಅಂತೇಳಿ ಬಹಳ ಒಂದು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರ ಈ ಪ್ರಜಾಪ್ರಭುತ್ವದೊಳಗ ಪ್ರಜೆಗಳೇ ಪ್ರಭುಗಳು ಅಂತೇಳಿ ಬಹಳ ಅದ್ಭುತವಾದ ಒಂದು ಸಂವಿಧಾನವನ್ನ ಕೊಟ್ಟ ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಏಕಕಾಲಕ್ಕೆ ನಾವೆಲ್ಲರೂ ಬಾಂಧವ್ಯದಿಂದ ಭಾವೈಕ್ಯತೆಯಿಂದ ಬದುಕಬೇಕಂತೇಳಿ ದಾರಿ ತೋರ್.
नवदहली में ತಹಸೀಲ್ದಾರರು, ನವಲಗುಂದ, ಜಿಲ್ಲಾ ಧಾರವಾಡ, ಕರ್ನಾಟಕವರ ಮೂಲಕ. ವಿಷಯ: ಭಾರತ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಅವರು ಬೇಷರತ್ತು ಕ್ಷಮೆ ಯಾಚಿಸುವ ಕುರಿತು. ಮಾನ್ಯರೇ, ಬರೆದು ಕೊಡುವ ವಿನಂತಿ ಏನೆಂದರೆ, ಅಂಬೇಡ್ಕರ್, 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 ಅಂಬೇಡ್ಕರ್ ಎಂದು ಅಂಬೇಡ್ಕರ್ ಅವರ ಹೆಸರನ್ನು ಪದೇ ಪದೇ ಬಳಸುವ ಸೋಕಿಯಾಗಿದೆ. ಅವರ ಹೆಸರು ಬದಲಿಗೆ ಭಗವಂತನ ಹೆಸರನ್ನು ಹೇಳಿದರೆ 7 ಜನ್ಮದವರೆಗೂ ಸ್ವರ್ಗ ಲಭ್ಯವಾಗುತ್ತಿತ್ತು ಎಂಬ ಸನ್ಮಾನ್ಯ ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಅವರು ದಿನಾಂಕ 24-12-2020ರಂದು ಪಾರ್ಲಿಮೆಂಟಿನ ಸಂಸತ್ತಿನಲ್ಲಿ ಈ ಮೇಲಿನ ಹೇಳಿಕೆಯನ್ನು ನೀಡಿದ್ದು ಅಂಬೇಡ್ಕರ್ ವಿರೋಧಿ ಮನೋಭಾವ ಎದ್ದು ಕಾಣುತ್ತದೆ.